ಗೆಳೆಯರೆ, ಪಂಚಾಯಿತಿ ರಾಜ್ಯ ಸಂಸ್ಥೆಗಳು ಹೇಗೆ ಜನರ ಸಾರ್ವಭೌಮತ್ವಕ್ಕಾಗಿ ರಚಿಸಲ್ಪಟ್ಟಿವೆ ಎಂಬ ವಿಷಯದ ಮುಂದುವರೆದ ಭಾಗವನ್ನು ಪ್ರೊಫೆಸರ್ ಎಂ ಕೆ ರಮೇಶ್ ಅವರಿಂದ ತಿಳಿಯೋಣ ಬನ್ನಿ.
ಗ್ರಾಮ ಮಟ್ಟದಲ್ಲಿ ವ್ಯಾಜ್ಯ ಜಾರಿಯಲ್ಲಿ ಬರೋದು, ಇಷ್ಟು ನಡೀತಾ ಇರ್ತಕ್ಕಂಥ ವ್ಯವಸ್ಥೆ ನಮ್ಮದು ಎಷ್ಟು ಚೆನ್ನಾಗಿತ್ತು ನೋಡಿ. ಇದು ನಮ್ಮ ಪ್ರಾಥಮಿಕ ಪರಿಕಲ್ಪನೆ. ಅದೆಲ್ಲ ಬಿಡಿ, ಈಗ ಹೇಗಿದೆ? ಆ ಪರಿಕಲ್ಪನೆಗೆ ಅನುಗುಣವಾಗಿ ನಾವೇನಾದರೂ ಸಂವಿಧಾನದಲ್ಲಿ ಈ ಬಗ್ಗೆ ಏನಾದರೂ ಅಂಶಗಳಿದೆಯಾ? ಖಂಡಿತ ಇದೆ. ನಾನು ಹೇಳಿದ್ನಲ್ಲ, ಮೂರನೇ ಮಟ್ಟದಲ್ಲಿ ಅದರ ಅಭಿವ್ಯಕ್ತಿ ಸಂವಿಧಾನದಲ್ಲಿ ಬಂದಿದೆ ಅಂತ. ಸಂವಿಧಾನದ 40ನೇ ವಿಧಿ, ಇದು ನಿರ್ದೇಶನ ತತ್ವಗಳು ಅಂತ ಕರೀತಾರೆ. ಅದರ ಭಾಗದಲ್ಲಿ ಬಂದಿರತಕ್ಕಂಥದ್ದು ಒಂದು ವಿಧಿ. ಏನು ಹೇಳುತ್ತದು? ಗ್ರಾಮ ಪಂಚಾಯಿತಿಗಳು ತಳಮಟ್ಟದಲ್ಲಿ ರಚನೆಯಾಗಬೇಕು, ಸ್ವಯಂ ಅಧಿಕಾರವನ್ನು ಸ್ಥಳೀಯ ಮಟ್ಟದಲ್ಲಿ ಚಲಾಯಿಸ್ತಕ್ಕಂತಹ, ಕಾರ್ಯನಿರ್ವಹಿಸ್ತಕ್ಕಂತಹ ಒಂದು ವ್ಯವಸ್ಥೆ ಆಗಬೇಕು. ಏನು ಆಗಬೇಕು ಅಂದರೆ ಆಗಿಲ್ಲ ಅಂತನೋ ಏನು? ಹೌದು, ಯಾಕಂದ್ರೆ ನಾವು ಸಂವಿಧಾನ ಆಗ್ತಾನೆ ನಾವು ನಮ್ಮನ್ನು ನಾವು ಅಧಿಕಾರ ಚಲಾಯಿಸಲಿಕ್ಕಾಗಿ ಮಾಡಿಕೊಂಡಂಥ ಒಂದು ವ್ಯವಸ್ಥೆ ಅದು. 1949 50ನೇ ಇಸ್ವಿಯ ಸಂದರ್ಭ ಇದು ಸಂವಿಧಾನ ಬಂದಾಗ. ಅದರಲ್ಲಿ ಒಂದು ಆಶಯ ಏನು? ಸ್ಥಳಮಟ್ಟದಲ್ಲಿ, ಸ್ಥಳೀಯ ಮಟ್ಟದಲ್ಲಿ ತಮ್ಮ ಅಧಿಕಾರವನ್ನು ತಾವೇ, ತಮ್ಮ ಅಭ್ಯುದಯವನ್ನು ತಾವೇ ನಿರ್ಧರಿಸ್ತಕ್ಕಂತಹ ಒಂದು ವ್ಯವಸ್ಥೆ ಆಗಬೇಕು. ಯಾರು ಹೇಳಿದ್ರು ಆಗಬೇಕು ಅಂತ ಸಂವಿಧಾನದಲ್ಲಿ? ನಿರ್ದೇಶನ ತತ್ವ ಅಂದರೆ ಇದೊಂದು ನಿರ್ದೇಶನ, ಇದಾಗಬೇಕು. ಯಾರಿಗೆ ಹೇಳಿದ್ದು? ಸರ್ಕಾರಕ್ಕೆ, ರಾಷ್ಟ್ರದ ಆಡಳಿತದ ಕಡಿವಾಣವನ್ನು ಇಟ್ಕೊಂಡಿರೋರಿಗೆ ಕೊಟ್ಟಿರ್ತಕ್ಕಂಥ ನಿರ್ದೇಶನ ಇದು. ಯಾರು ಕೊಟ್ಟಿದ್ದು? ಸಂವಿಧಾನ. ಅಂದರೆ ನಾವು ಸಂವಿಧಾನದ ಕರ್ತೃಗಳಿದ್ದೀವಲ್ಲ, ನಾವು ಕೊಟ್ಟಿರೋದು. ನೋಡಿ, ತಳಮಟ್ಟದಲ್ಲಿ ಈ ಥರ ವ್ಯವಸ್ಥೆ ಆಗಬೇಕು, ನಿರ್ದೇಶನ ತತ್ವ. ಅಷ್ಟೇ ಅಲ್ಲ, ಅದರಲ್ಲೇ 243ನೇ ವಿಧಿ, ಅದರಲ್ಲೂ ಇದರ ಬಗ್ಗೆ ಸ್ವಲ್ಪ ವಿವರ ಇದೆ. ಏನು? ಸ್ಥಳೀಯ ಮಟ್ಟದಲ್ಲಿ ರಾಜ್ಯ ಸರ್ಕಾರಗಳು ಒಂದು ಆಡಳಿತಾತ್ಮಕ ವ್ಯವಸ್ಥೆಯನ್ನು ರೂಪಿಸಬೇಕು, ಪ್ರಾತಿನಿಧಿಕ ಸಂಸ್ಥೆಗಳನ್ನು ರೂಪಿಸಬೇಕು. ಅದು ಸ್ಥಳೀಯ ಮಟ್ಟದ ಜನರ ಆಶಯಗಳನ್ನು ಈಡೇರಿಸ್ತಕ್ಕಂತಹ ಒಂದು ವ್ಯವಸ್ಥೆ ಆಗಿರಬೇಕು. ಅವರ ಅಭ್ಯುದಯಕ್ಕೆ, ಅವರ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆ ನಿರ್ವಹಿಸಬೇಕು. ನೋಡಿ, ಆದೇಶ ಎಲ್ಲಿಂದ ಬಂತು? ಸಂವಿಧಾನದ ಮೊದಲು ಬಂತು, ನಂತರ ರಾಜ್ಯ ಸರ್ಕಾರಕ್ಕೆ ಬಂತು, ರಾಜ್ಯ ಸರ್ಕಾರದಿಂದ ತಳಮಟ್ಟದಲ್ಲಿ ಈ ಒಂದು ವ್ಯವಸ್ಥೆ ಆಗಬೇಕು. ಸಮಸ್ಯೆ ಅಂತಂದರೆ ಸಂವಿಧಾನ ಅಂತಕ್ಕಂಥದ್ದು ಅದು ಮೂಲಭೂತ ಕಾನೂನು. ಆ ಕಾನೂನನ್ನು ತಕ್ಷಣ ಆಚರಣೆ ತರೋಕ್ಕಾಗೋಲ್ಲ. ಅದಕ್ಕೆ ಒಂದು ಈ ಕಾನೂನು ವ್ಯವಸ್ಥೆಯಲ್ಲಿ ಇದು ಹೇಗೆ ಅಂತಂದರೆ, ಈ ಒಂದು ವಿದ್ಯುತ್ತನ್ನು ತಯಾರಿಸಲಿಕ್ಕೆ ಒಂದು ವ್ಯವಸ್ಥೆ ಇದೆ, ಜನರೇಟರ್, ಅದರಲ್ಲಿ ವಿದ್ಯುತ್ ಇದೆ. ಆದರೆ ಅದನ್ನು ತಕ್ಷಣ ನಾವು ಬಳಸ್ಕೊಳ್ಳೋಕ್ಕಾಗಲ್ಲ. ಆ ಜನ್ರೇಟರ್ನಿಂದ ನಿಮಗೆ ಎಲೆಕ್ಟ್ರಿಕ್ ಲೈನ್ ಬರಬೇಕು, ಆಮೇಲೆ ನಿಮ್ಮ ಮನೆಗೆ ಅದು ಬಂದು ಸ್ವಿಚ್ ಹಾಕಬೇಕು. ನೀವು ಹಾಕಿದ್ಮೇಲೆ ದೀಪ ಬರ್ತದೆ, ಹೌದಲ್ವಾ? ನೇರವಾಗಿ ಜನ್ರೇಟ್ರಿಂದ ನೀವು ದೀಪ ಬರ್ಸೋಕ್ಕಾಗಲ್ಲ. ಭಾಳ ಪವರ್ಫುಲ್ ಎಂಜಿನ್ ಸಂವಿಧಾನ ಅನ್ನತಕ್ಕಂಥದ್ದು. ಆದ್ದರಿಂದ ಹೀಗೆ ಒಂದು ಕಾರ್ಯರೂಪಕ್ಕೆ ಬರಲಿಕ್ಕೆ ಒಂದು ತಂತಿ ಬೇಕು. ಏನದು ತಂತಿ? ಅದೇ ಒಂದು ಕಾನೂನು. ಇದರ ಮುಖಾಂತರ, ಒಂದು ಕಾನೂನಿನ ಮುಖಾಂತರ ಈ ಸಂವಿಧಾನದ ಆದೇಶ ಜಾರಿಯಲ್ಲಿ ಬರ್ತದೆ. ಕಾನೂನು ಮಾಡಿರಲಿಲ್ಲ ಆವಾಗ. ಕಾನೂನು ಕಾಲಾನಂತರ ಮಾಡಬೇಕು. ರಾಜ್ಯಗಳಿಗೆ ಬಿಟ್ಬಿಟ್ಟಿದ್ರು, ನೀವು ಇದಕ್ಕೆ ಅನುಗುಣವಾಗಿ ಮಾಡ್ಕೊಂಡು ಹೋಗಿ ಅಂತ. ಕೇಂದ್ರ ಸರ್ಕಾರದವರು ಇದರ ಬಗ್ಗೆ ಅಷ್ಟೊಂದೇನು ಚಿಂತನೆ ಮಾಡಿರಲಿಲ್ಲ. ಯಾಕೆಂದರೆ ಆವಾಗಿನ್ನೂ ಸ್ವಾತಂತ್ರ್ಯ ಆಗ್ತಾನೆ ಬಂದಿತ್ತು, ದೇಶ ಒಗ್ಗೂಡಬೇಕಾಗಿತ್ತು, ಹೊರಗಿನತಕ್ಕಂತಹ ಯಾವುದೇ ರೀತಿಯ ಒಂದು ಪ್ರತಿರೋಧಗಳನ್ನ ತಡಿಬೇಕಾಗಿತ್ತು, ಭಾಳಷ್ಟು ಸಮಸ್ಯೆಗಳಿತ್ತು. ಸ್ಥಳೀಯ ಮಟ್ಟದಲ್ಲಿ ಹೇಗೆ ವ್ಯವಸ್ಥೆ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಪರಿಕಲ್ಪನೆ ಇತ್ತು, ಅದರ ವಿವರ ಇರಲಿಲ್ಲ, ಕಾನೂನು ಮಾಡಿರಲಿಲ್ಲ. 1957ರಲ್ಲಿ ಒಂದು ಬಲವಂತರಾಯ್ ಮೆಹ್ತಾ ಸಮಿತಿ ಅಂತ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ಮಾಡಿದ್ರು ಕೇಂದ್ರ ಸರ್ಕಾರದವರು. ಈ ಪಂಚಾಯಿತಿ ಒಂದು ವ್ಯವಸ್ಥೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೀವು ನಮಗೆ ಅಧ್ಯಯನ ಮಾಡಿ ತಿಳಿಸಿ ಅಂತ ಅವರು ಕೊಟ್ಟಂತಹ, ಅದರ ಸ್ಥೂಲವಾಗಿ ಹೇಳಬೇಕು ಅಂತಂದರೆ, ಅವರು ಕೊಟ್ಟಂತಹ ಸಲಹೆಯ ಪ್ರಕಾರ ಈ ಒಂದು ಪಂಚಾಯಿತಿ ಅನ್ನತಕ್ಕಂಥದ್ದು ಮೂರು ಮಟ್ಟದಲ್ಲಿ ಇರಬೇಕು. ಹೇಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು ಅಂತಿರುತ್ತೋ, ಆ ಸ್ಥಳೀಯ ಸಂಸ್ಥೆಯುವೇ ಸ್ಥಳೀಯ ಮಟ್ಟದಲ್ಲೂ ಮೂರು ಮಟ್ಟದಲ್ಲಿರಬೇಕಂತೆ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಎರಡನೇ ಹಂತದಲ್ಲಿ ಅಂದರೆ ತಾಲೂಕು, ಬ್ಲಾಕ್ ಆ ಮಟ್ಟದಲ್ಲಿ ಪಂಚಾಯತ್ ಸಮಿತಿ ಅಂತಕ್ಕಂಥದ್ದಿರಬೇಕು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಅಂತ ಇರಬೇಕು. ಹೇಗೆ ಈ ಒಂದು ಪಂಚಾಯಿತಿಯ ರಚನೆಯ ಚಿಂತನೆ 57ನೇ ಇಸ್ವಿಯಿಂದಲೇ ಬಹಳ ಗಹನವಾಗಿ ನಡೀತು. ಯಾಕೆಂದರೆ ಇದು ಸುಲಭದ ಮಾತಲ್ಲ, ಇದು ಹೇಗೆ ಜನರನ್ನು ಆರ್ಗನೈಸ್ ಮಾಡಬೇಕು, ಅವರ ನಿಜವಾದ ಬೇಡಿಕೆಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನೋದಕ್ಕೆ ತುಂಬ ಯೋಚನೆ ಮಾಡಿದ್ರು. ಆದಾಗಿ 20 ವರ್ಷಗಳ ಕಾಲ ನಾನಾ ರಾಜ್ಯಗಳಲ್ಲಿ ಕೆಲವು ಎಕ್ಸ್ಪೆರಿಮೆಂಟ್ಗಳಾಯಿತು. ಆದರೆ ಅಷ್ಟೊಂದು ಯೂನಿಫಾರ್ಮ್ ಆಗಿರಲಿಲ್ಲ, ಸಮರ್ಪಕವಾಗೂ ಇರಲಿಲ್ಲ. ಹಾಗಾಗಿ 1977ನೇ ಇಸ್ವಿಯಲ್ಲಿ ಇನ್ನೊಂದು ಸಮಿತಿ ಬಂತು, ಅಶೋಕ್ ಮೆಹ್ತಾ ಕಮಿಟಿ ಅಂತಕ್ಕಂಥದ್ದು. ಈ ಅಶೋಕ್ ಮೆಹ್ತಾ ಸಮಿತಿಯವರು ಸಹಿತ ಅವ್ರು ಹೇಳಿದ್ರು, ಎರಡನೇ ಮಟ್ಟ ಬೇಡ, ಎರಡೇ ಮಟ್ಟ ಸಾಕು, ಮೂರು ಮಟ್ಟ ಬೇಡ, ಎರಡೇ ಹಂತ ಸಾಕು. ಒಂದು ಮೊದಲನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಇರಲಿ, ಅದರ ಮೇಲೆ ಜಿಲ್ಲಾ ಪಂಚಾಯಿತಿ ಇರಲಿ, ಮಧ್ಯದಲ್ಲಿ ಏನು ಬೇಡ ಅಂತ ಹೇಳಿಬಿಟ್ರು. ಹೀಗೆ ಇದರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಕೆಲವು ರಾಜ್ಯಗಳು ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ರು. ನಮ್ಮ ಕರ್ನಾಟಕ ರಾಜ್ಯ ಇದನ್ನು ನಾವು ನೆನೆಸ್ಕೋಬೇಕಿಲ್ಲಿ. ಆಗ್ತಾನೆ ಕಾಂಗ್ರೆಸ್ ಸರ್ಕಾರ ಉರುಳಿ ಜನತಾ ಸರ್ಕಾರ ಪ್ರಪ್ರಥಮವಾಗಿ ಕಾಂಗ್ರೆಸ್ಸೇತರ ಸರ್ಕಾರ ಕರ್ನಾಟಕದಲ್ಲಿ ಬಂದಿತ್ತು 1983ರಲ್ಲಿ. ಇದರ ಬಗ್ಗೆ ಮೊದಲು ಚಿಂತನೆ ನಡೀತು. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದರು. ಆಗ ಗ್ರಾಮ ಮಟ್ಟದಲ್ಲಿ ನಾವು ಇದು ಆರ್ಗನೈಸ್ ಮಾಡಿಬಿಡೋಣ, ಗ್ರಾಮ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಂತ ಹೇಳಿ ಮಂಡಲ ಪಂಚಾಯಿತಿ ವ್ಯವಸ್ಥೆ ಅಂತ ಮಾಡಿದ್ರು. ಭಾಳ ಉದಾತ್ತವಾದದ್ದು, ತಳಮಟ್ಟದ ಬಹಳ ಬಲಯುತವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಅದು ಎಷ್ಟು ಚೆನ್ನಾಗಿತ್ತು ನೋಡಿ ಪರಿಕಲ್ಪನೆಯಲ್ಲಿ. ಈ ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಮಾಡಿದ್ರಲ್ಲ, ಅದರಲ್ಲಿ ಎಂತೆಂಥ ಅಧಿಕಾರ ವರ್ಗ ಇರಬೇಕು ಅಂತಂದರೆ, ಸೆಕ್ರೆಟರಿ ಮಟ್ಟದಲ್ಲಿ, ಕಾರ್ಯದರ್ಶಿ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಜಿಲ್ಲಾ ಪಂಚಾಯಿತಿಯ CEO ಆಗಿರಬೇಕು ಅಂತ ಹೇಳಿದರು. ಅಂತಹ ಒಂದು ಎಕ್ಸ್ಪೆರಿಮೆಂಟ್ ನಮ್ಮಲ್ಲೂ ನಡೀತು. ಇದೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲವು ನಡೀತು, ಅದರ ವಿವರ ಬೇಕಿಲ್ಲ. ಇಲ್ಲಿ ಮುಖ್ಯವಾಗಿ ಈಗಿರ್ತಕ್ಕಂಥದ್ದನ್ನು ನಾವು ಚಿಂತನೆ ಮಾಡಬೇಕಲ್ಲ. ಹಾಗಾಗಿ 1992ರಲ್ಲಿ ನಮ್ಮ ಸಂವಿಧಾನದಲ್ಲೇ ಬಹಳ ವಿವರವಾಗಿ ಒಂದು ತಿದ್ದುಪಡಿಯನ್ನು ಮಾಡಿಬಿಡೋಣ. ಯಾಕೆಂದರೆ ದೇಶದಾದ್ಯಂತ ಎಲ್ರಿಗೂ ಹೊಂದಿಕೆ ಆಗೋ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ರೂಪಿಸಿಬಿಡೋಣ. ಅವರೊಂದು ರೀತಿಯಲ್ಲಿ ಮಾಡೋದು, ಇವರೊಂದು ರೀತಿಯಲ್ಲಿ ಮಾಡೋದು, ಅವ್ರು ಎಲ್ರಿಗೂ ಮಾದರಿ ಅನ್ನೋದು ಬೇಡ, ದೇಶಕ್ಕೆ ಒಂದು ಮಾದರಿ ವ್ಯವಸ್ಥೆಯನ್ನು ಮಾಡೋಣ ಅಂತ ಹೇಳಿ ಸಂವಿಧಾನಕ್ಕೆ 73ನೇ ತಿದ್ದುಪಡಿಯನ್ನು ತಂದರು. 1992ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ನಾಂದಿ ಆಯ್ತಿದು. ಅಂದರೆ ಈ ಮೂರನೇ ಮಟ್ಟದಲ್ಲಿರ್ತಕ್ಕಂತಹ ಒಂದು ಸರ್ಕಾರ ಇದೆಯಲ್ಲ, ಸರ್ಕಾರ ಇದು ಪಂಚಾಯಿತಿ, ಅದಕ್ಕೆ ಸಂವೈಧಾನಿಕ ಸ್ಥಾನಮಾನವನ್ನು ಕೊಡಲಾಯಿತು. ಸಣ್ಣ ಪುಟ್ಟ ಸ್ಥಾನಮಾನ ಅಲ್ಲ, ಒಂದು ಕಾನೂನಿಂದ ಬಂದಿದ್ದಂಥ ಸ್ಥಾನಮಾನ ಅಲ್ಲ ಅದು, ಸಂವಿಧಾನದಲ್ಲೇ ನಮೂದಿಸಿದ್ರು. ಪಂಚಾಯಿತಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ರೀತಿಯಲ್ಲಿ ಸ್ಥಳೀಯ ಮಟ್ಟದ ಸರ್ಕಾರ ಇದು, ಸ್ವಯಂ ಆಡಳಿತ ಇರತಕ್ಕಂತಹ ಸರ್ಕಾರ ಇದು. ಇದಕ್ಕೆ ಸಂವಿಧಾನಿಕ ಸ್ಥಾನಮಾನ ಮಹತ್ವ ಇದೆ ಅಂತ ಹೇಳಿ 73ನೇ ತಿದ್ದುಪಡಿಯಲ್ಲಿ ಆ ಸ್ಥಾನಮಾನವನ್ನು ಕೊಟ್ಟರು. ಸಂವಿಧಾನದ 9ನೇ ಭಾಗದಲ್ಲಿ 243ನೇ ವಿಧಿ ಅಂತ ಹೇಳದ್ನಲ್ಲ ಈಗಾಗಲೇ, ಆ 243ಕ್ಕೆ ಸೇರೋ ಹಾಗೆ ಒಂದಷ್ಟು, ಆವಾಗ 244ರಲ್ಲಿ ಬೇರೆ ಯಾವುದೋ ಒಂದಿತ್ತು ನಿಯಮ, ಆದ್ದರಿಂದ ಏನು ಮಾಡಬೇಕು, 243 capital A capital B capital C ಅಂತ ಮಾಡಿ 243 ಓ ತನಕ ಸುಮಾರು ಒಂದಷ್ಟು ವಿಧಿಗಳನ್ನು ರೂಪಿಸಿದ್ರು. ಭಾಳ ವಿವರವಾಗಿ 3 ಹಂತದಲ್ಲಿ ಈ ಪಂಚಾಯಿತಿ ವ್ಯವಸ್ಥೆ ಆಗಬೇಕು. ಗ್ರಾಮ ಪಂಚಾಯಿತಿ, ಪಂಚಾಯತ್ ಸಮಿತಿ, ಜಿಲ್ಲಾ ಪರಿಷತ್, 3 ಮಟ್ಟದಲ್ಲಿ ಇದು ರಚಿತವಾಗಬೇಕು. ಇದರಲ್ಲಿ ಮಹಿಳೆಯರಿಗೆ ಮತ್ತು ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿ ಇರಬೇಕು. ಹಾಗೆಯೇ ಅದ್ರ ಜೊತೆಗೇ ನಗರ ಪ್ರದೇಶಗಳಿಗೂ ಒಂದು ತಿದ್ದುಪಡಿ ಅಂತಂದರು ಸಂವಿಧಾನದಲ್ಲಿ, ಅಲ್ಲೂ ಸಹಿತ ಇದೇ ರೀತಿಯ ವ್ಯವಸ್ಥೆ ಆಗಬೇಕು. 74ನೇ ತಿದ್ದುಪಡಿ ಅಂತ ಕರೀತಾರೆ ಅದಕ್ಕೆ. ಅದು ನಗರ ಪಾಲಿಕೆಗಳು ಮತ್ತು ನಗರ ಸಭೆಗಳು ಅಂತ ಬಂದ್ವಲ್ಲ ಅವುಗಳಿಗೆ, ಅದು ಪ್ರಸ್ತುತ ಅಲ್ಲ. ನಮ್ಮ ಚಿಂತನೆಯಲ್ಲಿ ಪಂಚಾಯಿತಿಗಳ ಬಗ್ಗೆ ಸೀಮಿತಗೊಳಿಸೋ ಪ್ರಕಾರ ಮೂರನೇ ತಿದ್ದುಪಡಿಯನ್ನು ನೋಡೋಣ. 243ರಿಂದ 243 ಓ ಕ್ಯಾಪಿಟಲ್ ಓ ಇರ್ತಕ್ಕಂಥ ವಿಧಿಗಳು, ಅದಕ್ಕೆ ಅನುಗುಣವಾಗಿ ಪಂಚಾಯತ್ ರಾಜ್ ಆ್ಯಕ್ಟ್ ಅಂತ ಒಂದು ಕಾನೂನು ಬಂತು. ಇದರ ಹೂರಣವನ್ನು ನಿಮ್ಮ ಮುಂದಿಡ್ತೇನೆ. ಪಂಚಾಯಿತಿ ವ್ಯವಸ್ಥೆ ಅಧಿಕಾರ ವಿಕೇಂದ್ರೀಕರಣಕ್ಕೆ ಮತ್ತು ಬೇರು ಮಟ್ಟದಲ್ಲಿ ದೇಶದ ಮುಖ್ಯ ವಾಹಿನಿಯಲ್ಲಿ ರಾಜಕೀಯವಾಗಿ ಭಾಗವಹಿಸುವುದಕ್ಕೆ ಒಂದು ಸಾಧನ.
ಮೊದಲನೇ ಅಂಶ. ಎರಡನೇ ಅಂಶ, ಸ್ಥಳೀಯರಿಗೆ, ಸ್ಥಳದ ಸಮುದಾಯಕ್ಕೆ ತಮಗೆ ಸಂಬಂಧಿಸಿದ ಸಕಲ ವಿಷಯಗಳಲ್ಲಿ, ಅಂದರೆ ಸಂಪನ್ಮೂಲಗಳಲ್ಲಿ, ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಇವುಗಳ ಎಲ್ಲ ಬಗ್ಗೆ ತೆಗೆದುಕೊಳ್ತಕ್ಕಂಥ ನಿರ್ಧಾರದಲ್ಲಿ ಭಾಗವಹಿಸುವಿಕೆ ಅವಕಾಶ ಮತ್ತು ಅವರ ಸರ್ವತೋಮುಖ ಬೆಳವಣಿಗೆಗೆ ಅನುಗುಣವಾದಂಥ ಪಾತ್ರವನ್ನು ವಹಿಸುವ, ಅದರಿಂದ ಅನುಕೂಲಗಳನ್ನು ಪಡೆಯುವ ಅವಕಾಶ. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಹೇಳಿರ್ತಕ್ಕಂಥ ಉದಾತ್ತ ಅಂಶಗಳಿದು. ಮೂರನೇ ಅಂಶ, ಸ್ಥಳೀಯರಿಂದ ತಮ್ಮ ಪ್ರತಿನಿಧಿಗಳನ್ನು ನೇರವಾಗಿ ಆಯ್ಕೆ ಮಾಡೋಕ್ಕೆ ಅವಕಾಶ ಮತ್ತು ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಂತೆ ಆ ಪ್ರತಿನಿಧಿಗಳು ಇವರಿಗೆ ಸಂಬಂಧಿಸಿದಂಥ ಎಲ್ಲ ವಿಷಯಗಳಿಗೆ, ನಿರ್ಣಯಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನಾದರೂ ನಿರ್ಣಯಗಳಾದಾಗ ಅದಕ್ಕೆ ಸಂಬಂಧಿಸಿದಂತೆ ಭಾಗವಹಿಸೋದಕ್ಕೆ ಅವಕಾಶ, ಅದಕ್ಕೆ ಒಂದು ಪ್ರಾವಿಷನ್ ಮಾಡಿದ್ದಾರೆ ಇಲ್ಲಿ. ಗ್ರಾಮಾಂತರ ಮಟ್ಟದಲ್ಲಿ ಸಾಮಾಜಿಕ ಆರ್ಥಿಕ ಬೆಳವಣಿಗೆಗೆ ಪೂರಕವಾಗುವ, ಅದಕ್ಕೆ ಸಹಕಾರಿಯಾಗುವ, ಅದನ್ನು ಬಲಯುತಗೊಳಿಸುವ ಒಂದು ಸಾಧನವನ್ನು ಈ ಮೂಲಕ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಏನೇನು ವಿಷಯಗಳು ಬರುತ್ತೆ? ಬಹಳಷ್ಟು ವಿಷಯಗಳು ಬರುತ್ತೆ. ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯಗಳು, ಇವೆಲ್ಲವನ್ನು ಪಡೆಯೋದಕ್ಕೆ ಜೊತೆಗೆ ಸ್ಥಳೀಯರಿಗೆ ಜೀವನೋಪಾಯಕ್ಕೆ ದಾರಿಯನ್ನು ತೋರಿಸೋದು, ಅದನ್ನು ಒದಗಿಸೋದು ಮತ್ತು ಗ್ರಾಮೀಣ ಸುಸ್ಥಿರ ಬೆಳವಣಿಗೆಗೆ ಮಾರ್ಗದರ್ಶನ ಮತ್ತು ವ್ಯವಸ್ಥೆ ಪಂಚಾಯಿತಿಯಲ್ಲಾಗಬೇಕು, ಪಂಚಾಯಿತಿಯ ಮಟ್ಟದಲ್ಲಾಗಬೇಕು. ನೋಡಿ ಹೇಗೆ ನಿರೂಪಣೆ ಹೇಗೆ ಬರ್ತಾ ಇದೆ, ಒಂದೊಂದೇ ಅಂಶಗಳು ವಿವರವಾಗಿ ಬರ್ತಾ ಇದೆ. ಮನೆ ಬಾಗಿಲಿಗೆ ಅಧಿಕಾರ ಬಂದಾಗ ಅದರೊಡನೆ ಇರುವ ಜವಾಬ್ದಾರಿಯನ್ನುವೇ ಅದಕ್ಕೆ ನೊಗವನ್ನು ಕೊಡುವಂತೆ ಅವಕಾಶ ಮತ್ತು ಆಡಳಿತದಲ್ಲಿ ನೇರವಾಗಿ ಭಾಗಿಯಾಗಿ ಇರುವಂತೆ ಸಾಮಾನ್ಯ ಜನರಿಗೆ ಅವಕಾಶ. ಯಾತಕ್ಕೆ ಇದು ಮಾಡಬೇಕು ಅಂತ ಅದರಲ್ಲೇ ಹೇಳಿಬಿಟ್ಟಿದ್ದಾರೆ. ಯಾವಾಗ ನೀವು ನೇರವಾಗಿ ಅಧಿಕಾರವನ್ನು ಚಲಾಯಿಸೋಕ್ಕೆ ಹೋಗ್ತಿರೋ, ನಿಮ್ಮ ಬಗ್ಗೆನೇ ನೀವು ಜವಾಬ್ದಾರಿಯನ್ನು ಹೊರ್ತಿರೋ, ಅಲ್ಲಿ ಸ್ಪಷ್ಟತೆ ಇರುತ್ತೆ, ನಿಖರತೆ ಇರುತ್ತೆ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ. ಯಾಕಂದರೆ ಭ್ರಷ್ಟಾಚಾರ ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ, ಅದನ್ನು ನೀವು ಮಾಡೋ ಹಾಗಿಲ್ವಲ್ಲ. ಮತ್ತು ಯಾವುದೇ ರೀತಿಯ ತೊಂದರೆಗಳು ಇದ್ದರೆ ತಕ್ಷಣ ಅದನ್ನು ಸರಿಪಡಿಸ್ತಕ್ಕಂತಹ ಅವಕಾಶ. ಇವಿಷ್ಟೂ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸ್ಥಿರೀಕರಿಸಬೇಕು.
ಇಂತಹ ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ಸಮಾಜದ ಎಲ್ಲ ವರ್ಗಗಳ ಜನರ ಭಾಗವಹಿಸುವಿಕೆ, ಆದ್ದರಿಂದ ಸಾಮಾಜಿಕ ನ್ಯಾಯ ದೊರಕುತ್ತೆ ಅನ್ನುವ ಒಂದು ಆಶಯ. ಹೀನ ದೀನ ದುರ್ಬಲ ಗುಂಪುಗಳಿದೆಯಲ್ಲ ನಮ್ಮ ಸಮಾಜದಲ್ಲಿ, ಇದೆಲ್ಲ ತಾರತಮ್ಯಗಳಿರೋದು ಇದೆಯಲ್ಲ ಜಾತಿ ಮಟ್ಟದಲ್ಲಿ, ವರ್ಗ ಮಟ್ಟದಲ್ಲಿ, ಅವಕ್ಕೆಲ್ಲರಿಗೂ ಒಂದು ಧ್ವನಿಯಾಗಿ, voice to people, such people, marginalised voiceless people, ಅದಕ್ಕೆ ಒಂದು ವೇದಿಕೆ ಇದು. ಶತಮಾನಗಳಿಂದ ಇರತಕ್ಕಂತಹ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನು ತೊಡೆಯತಕ್ಕಂತಹ ಅಸ್ತ್ರ ಇದು. ಪಂಚಾಯಿತಿ ಅನ್ನೋದು ಎಷ್ಟು ಸಶಸ್ತ್ರವಾದಂಥ ಒಂದು ವ್ಯವಸ್ಥೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚು ಹೇಳೋದು ಬೇಕಿಲ್ಲ. ಗಾಂಧೀಜಿಯವರು ಹೇಳಿದಂತೆ ಭಾರತದ ಹೃದಯ, ಅದರ ತುಡಿತ ಗ್ರಾಮಗಳಲ್ಲಿ, ಅದರ ಮುಖ್ಯ ಪ್ರಾಣಗಳು ತ್ರಾಣಗಳು ಪಂಚಾಯಿತಿಯಲ್ಲಿ, ಗ್ರಾಮೀಣ ಜೀವನದಲ್ಲಿ. ಆದ್ದರಿಂದ ಪರಮಾಧಿಕಾರ ಅಲ್ಲಿರಬೇಕು. ಇದೇ ಗ್ರಾಮ ಗಣರಾಜ್ಯ ಅಂದರೆ, ಗ್ರಾಮ ಸ್ವರಾಜ್ಯ ಅಂದರೆ ಸ್ಥಳೀಯರ ಪರಮಾಧಿಕಾರ. ಇಲ್ಲಿ ಸ್ಥಳೀಯರ ಪರಮಾಧಿಕಾರ ಅಂದರೆ ಏನು? ಅಲ್ಲಿಯ ಸ್ಥಳೀಯ ಸಂಸ್ಕೃತಿಗೆ ಅನುಗುಣವಾದಂತೆ ಒಂದು ವ್ಯವಸ್ಥೆ ಏನಿದೆ ಅದಕ್ಕೆ ಪೂರಕವಾದಂತಹ ಒಂದು ಆಡಳಿತಾತ್ಮಕ ವ್ಯವಸ್ಥೆ ಆಗಬೇಕು ಅಂತ. ಈಗ ನೇಟಿವ್ ವಿಸ್ಡಮ್ ಅಂತ ಏನು ಕರಿತೀವಿ, ನಮ್ಮ ಸಂಸ್ಕೃತಿಯಲ್ಲಿ ಅಡಕವಾಗಿರ್ತಕ್ಕಂತಹ ಈ ಒಂದು ಟ್ರೆಡಿಷನ್ಗಳು, ಅವುಗಳಿಗೆ ಪೂರಕವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ. ಅಂದರೆ ನಿಮ್ಮ ಟ್ರೆಡಿಷನ್ನೇ ಬೇರೆ, ನಮ್ಮ ಆಡಳಿತವೇ ಬೇರೆ ಅಂತ ಹೇಳೋ ಹಾಗಿಲ್ಲ. ಅದಕ್ಕೆ ಪೂರಕವಾಗೇ ವ್ಯವಸ್ಥೆ ಮಾಡಬೇಕು ನೀವು, ಇಲ್ಲ ಅಂದರೆ ಮಾಡಬೇಕು, ಅದಕ್ಕೆ ತಕ್ಕಂಗೆ ತಿದ್ದುಪಡಿ ಮಾಡ್ಕೋಬೇಕು. ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಅಂಶ ಇದು. ಇದು ಭಾರತದ ರಾಜಕೀಯ ವ್ಯವಸ್ಥೆಯ ಆಧಾರ ಸ್ತಂಭ. ಇದು ನಮ್ಮ ಭಾರತೀಯ ಸಂವಿಧಾನದ ತಳಮಟ್ಟದ ಗ್ರಾಮ ಗಣರಾಜ್ಯದ ಚಿತ್ರ ಇದು. ಕಾನೂನಿನ ರೂಪದಲ್ಲಿ ಪ್ರಕಟಗೊಂಡಿರ್ತಕ್ಕಂತಹ, ಅಭಿವ್ಯಕ್ತಿಗೊಂಡಿರ್ತಕ್ಕಂಥ ನಮೂದನೆ ಆನ್ ಪೇಪರ್, ಲೀಗಲ್ ಸ್ಟಿಪ್ಯುಲೇಷನ್ ಅಂತ ಏನು ಕರಿತೀವಿ, ಅದು ಈ ರೀತಿ ಮೂಡಿ ಬಂದಿದೆ. ಗಾಂಧೀಜಿಯವರನ್ನ ಉದಾಹರಿಸೋಕ್ಕೆ ಬಯಸ್ತೇನೆ. ಹೀಗೆ ಹೇಳ್ತಾರವರು, if you would see our dream of Panchayat Raj realised, ಇದು ಡ್ರೀಮ್, ಇದೊಂದು ಕನಸು. ಈ ಕನಸು ಏನಾದರೂ ಸಾಕಾರಗೊಂಡ್ರೆ, we would regard the humblest and the lowest Indian as being equally the ruler. ಅತ್ಯಂತ ಕನಿಷ್ಠ, ದೀನ, ದುರ್ಬಲ ವ್ಯಕ್ತಿ As being equal to the ruler of India, the tallest in the land. ಯಾರಿಗೆ ಅಧಿಕಾರಗಳು ಆಡಳಿತದಲ್ಲಿ ನಿಯಂತ್ರಣ ಹೊಂದಿರತಕ್ಕಂಥವ್ರು ಎಷ್ಟು ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಪ್ರೆಸಿಡೆಂಟ್ ಆಗಿರ್ಬೋದು, ಅವ್ರಿಗೆ ಸಮಾನ. ಆ ಒಂದು ಆಶಯ, ಆ ಒಂದು ಕನಸು ನನಸಾಗಬೇಕು. ಅದಕ್ಕೆ ಒಂದು ಕಾನೂನಿನ ಕವಚ, ಕಾನೂನಿನ ರೂಪ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಕೇಂದ್ರ ಸರ್ಕಾರ ನಮ್ಮೆಲ್ಲರಿಗೂ ಕೊಡ್ತು. ಅದು ಹೇಗೆ ರಾಜ್ಯ ಮಟ್ಟದಲ್ಲಿ, ಸ್ಥಳ ಮಟ್ಟದಲ್ಲಿ ರೂಪಿತವಾಗಿದೆ, ರಚಿತವಾಗಿದೆ, ಕಾರ್ಯನಿರ್ವಹಿಸ್ತಾ ಇದೆ, ಅದನ್ನು ನಾವು ಎರಡನೇ ಕಂತಿನಲ್ಲಿ ನೋಡೋಣ. ಮತ್ತು ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ, ಅದರಲ್ಲಿ ಏನೇನು ನ್ಯೂನತೆಗಳಿದೆ, ಅದನ್ನು ಹೇಗೆ ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ನಾವು ಎರಡನೇ ಕಂತಿನಲ್ಲಿ ಮಾಡೋಣ. ನಮಸ್ಕಾರ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya media.